Hi, welcome to my channel. ಹೇಗಿದ್ದೀರಾ? ನಾನು sunday funday ಸಿಸಿದ್ದೀನಿ ನೋಡಿ. ನಾನು ನೋಡಿ ಇವತ್ತೊಂದು ಹೊಸ ವಿಡಿಯೋ ತೊಗೊಂಡು ಬಂದಿದ್ದೀನಿ. ಸ್ಕಿಪ್ ಮಾಡದೆ ನೋಡಿ ಮತ್ತು ಹೇಗಿದೆ ಅಂತ ಹೇಳಿ. ಇದು ನೋಡಿ, ಇದು ನಾನು ಮೋದಕ್ ಮಾಡಿದ್ದೀನಿ ನೋಡಿ. ಮಂಗಳವಾರ ಅಂಗಾಕಾರ ಪೂಜೆ, ಅಂಗಾರಕ ಪೂಜೆ ಐತಲ್ವ, ಹಾಗಾಗಿ ಮೋದಕ್ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಹಸಿ ಕೊಬ್ಬರಿ ತೊಗೊಂಡಿದ್ದೀನಿ, ತೊಗೊಂಡು ಗೀಚಿದ್ದೀನಿ ನೋಡಿ. ಈ ಥರ ಎಲ್ಲ ಗೀಚ್ಕೊಂಡಿದ್ದು ಸಣ್ಣಗೆ ಗೀಚಿದ್ದೀನಿ. ಗೀಚ್ಕೊಂಡು ಬೆಲ್ಲ ಇರುತ್ತಲ್ವ, ಬೆಲ್ಲ ತೊಗೊಂಡಿದ್ದೀನಿ ಒಂದಷ್ಟು ಬೆಲ್ಲ ತೊಗೊಂಡು ನಿಮ್ಗೆ ರುಚಿ ಹೆಂಗೆ ಬೇಕೋ ಹಂಗೆ ತೊಗೊಳ್ಳಿ. ಬೆಲ್ಲ ತೊಗೊಂಡು ಬೆಲ್ಲ ಎಲ್ಲ ಪೂರ್ತಿ ಏನು ಮಾಡಬೇಕು, ಅದು ಕರಗಿಸ್ಬೇಕು. ಈ ಥರ ಎಲ್ಲ ಗರಂ ಮಾಡಿಕೊಂಡು ಬಿಸಿ ಮಾಡಿಕೊಂಡು ಈ ಥರ ಎಲ್ಲ ಅದು ಸಡಿಲ ಮಾಡ್ಕೋಬೇಕು. ಸಡಿಲ ಮಾಡಿಕೊಂಡ್ರೆ ಚೆನ್ನಾಗಾಗುತ್ತೆ ನೋಡಿ. ಹೇಗೆ ಮಾಡಿದ್ದೀನಿ ಅಂತ ನೀವು ನೋಡಿಕೊಂಡು ಮಾಡಿ ಆಯಿತಾ. ಮತ್ತು ಇದಕ್ಕೆ ಚೆನ್ನಾಗಿ ಎಲ್ಲ ಕರಗಿಸ್ಬೇಕು. ಬೆಲ್ಲ ಎಲ್ಲ ಕರಗಿದ ಮೇಲೆ ಏನು ಮಾಡಬೇಕು, ಅದರಲ್ಲಿ ಹಸಿ ಕೊಬ್ಬರಿ ಗೀಚಿರ್ತೀವಲ್ಲ, ಅದು ಹಸಿ ಕೊಬ್ಬರಿ ಎಲ್ಲ ಹಾಕಿಬಿಡ್ಬೇಕು ಒಳಗಡೆ. ಹಾಕಿದರೆ ಇಷ್ಟು ಸ್ವಲ್ಪ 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 ಹಾಕಿ ಎಲ್ಲ ಕಲಿಸ್ತಾ ಹೋಗಬೇಕು. ಕಲಿಸ್ತಾ ಹೋದರೆ ಅದು ಎಲ್ಲ ಮಿಕ್ಸ್ ಆಗುತ್ತೆ. ಮಿಕ್ಸ್ ಆಯಿತು ಅಂದರೆ ಚೆನ್ನಾಗಿ ಕುಡ್ಕೊಳ್ಳುತ್ತೆ ನೋಡಿ. ಮತ್ತು ಈಗ ಅದರಲ್ಲಿ ಎಲ್ಲ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಮಾಡಿಕೊಂಡು ಮತ್ತು ಇದರಲ್ಲಿ ಇವಾಗ ಚೆನ್ನಾಗಿ ಕೆಳಗ ಮೇಲೆ ಮಾಡ್ಕೋಬೇಕು. ಮತ್ತು ಬೆಲ್ಲ ಪೂರ್ತಿ ಚೆನ್ನಾಗಿ ಮಿಕ್ಸ್ ಆಗಬೇಕು ನೋಡಿ, ಅಂದರೆ ಟೇಸ್ಟಾಗಿರುತ್ತೆ. ಅಂಗಾರಿಕಾಗೆ ಗಣಪತಿಗೆ ಇಪ್ಪತ್ತೊಂದು ಮೋದಕ ಮಾಡಬೇಕು. ಅಂದರೆ ಅಂಗಾರಿಕ ಅಂದರೆ ತುಂಬ ಶ್ರೇಷ್ಠ. ಅದು ಅಂದರೆ ವರ್ಷದಲ್ಲಿ ಒಮ್ಮೆ ಬರುತ್ತೆ, ಒಮ್ಮೆ ಇಲ್ಲಾಂದರೆ ಎರಡು ಸರ್ತಿ ಬರುತ್ತೆ. ಅದು ಮಂಗಳವಾರ ದಿವಸ ಬಂದರೆ ಅದಕ್ಕೆ ತುಂಬ ಶ್ರೇಷ್ಠವಾದದ್ದು ಅಂತ ಹೇಳ್ತಾರೆ. ಹಾಗಾಗಿ ನಾನು ಮಾಡಿದ್ದೀನಿ ನೋಡಿ. ವರ್ಷದಲ್ಲಿ ಒಮ್ಮೆ ಮಾಡ್ತೀನಿ ನಾನು. ಮೊದಲೆಲ್ಲ ತಿಂಗಳಿಗೊಮ್ಮೆ ಮಾಡ್ತಿದ್ದೆ, ಅಂದರೆ ಹುಣ್ಣಿಮೆ ಆಗಿದ್ದ ಮೂರು ದಿವಸಕ್ಕೆ ಬರುತ್ತೆ ಅದು ಚತುರ್ಥಿ ಅಂತ ಅದು ಮಾಡ್ತಿದ್ದೆ. ಬಟ್ ಇವಾಗ ಆಗ್ತಾ ಇಲ್ಲ ಅಂತ ಅದು ಅಂಗಾರಿಕ ಯಾವ್ದು ಬರುತ್ತಲ್ವ ಅದೊಂದೇ ಮಾಡ್ತಾಯಿದ್ದೀನಿ. ಹಾಗಾಗಿ ಈ ವರ್ಷವೂ ಮಾಡಿದ್ದೀನಿ. ಅವಾಗ ಮಾಡಿದಾಗ ಮೋದಕ ಮಾಡ್ತಾಯಿದ್ದೆ. ಮೋದಕ ಮಾಡೋವಾಗ ನಿಮಗೂ ಮಾಡಿ ತೋರಿಸೋಣ ಹೇಗಿರುತ್ತೆ ಅಂತ ಮಾಡ್ತಾಯಿದ್ದೀನಿ ನೋಡಿ. ಚೆನ್ನಾಗಿ ಇದರಲ್ಲೆಲ್ಲ ಮಿಕ್ಸ್ ಮಾಡಿದ್ದೀನಿ. ಮಾಡಿ ಇವಾಗ ನೋಡಿ, ಇದು ಏಕೆ ಬೇ ಹೇಗೆ ಬೇ ಇದು ಹೇಗೆ ಮಾಡಬೇಕು ಅಂದರೆ ಗಣಪತಿಗೆ ತುಂಬ ಇಷ್ಟವಾದದ್ದು ಇದು ಮೋದಕ ಅಂದರೆ ತುಂಬ ಇಷ್ಟ ಅವನಿಗೆ. ಅದರಲ್ಲಿ ಬೆಲ್ಲದಲ್ಲಿ ಮಾಡಿದಂದರೆ ತುಂಬ ಇಷ್ಟ ಅವನಿಗೆ. ಹಾಗಾಗಿ ಮಾಡ್ತಾಯಿದ್ದೀನಿ. ಚೆನ್ನಾಗಿರುತ್ತೆ, ನೀವು ಮಾಡ್ಕೊಂಡು ನೋಡಿ ಹೇಗಿದೆ ಅಂತ. ಮತ್ತು ನೀವು ಮೋ ನೀವು ಅಂಗಾರಿಕ ಚತುರ್ಥಿ ಮತ್ತು ತಿಂಗಳಿಗೊಮ್ಮೆ ಚತುರ್ಥಿ ಮಾಡೋ ಹಾಗಿದ್ರೆ ಈ ಥರ ಮಾಡಿಕೊಂಡು ಗಣಪತಿನಿ ಗಣಪನಿಗೆ ತೋರಿಸಿ ತೋರಿಸಿ ಪ್ರಸಾದ ತೋರಿಸಿ ಈ ಥರ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ ಇಡಬೇಕು ನೋಡಿ. ಇಟ್ಕೊಂಡು ಇದರಲ್ಲಿ ಇವಾಗ ಬೆಲ್ಲ ಹಾಕಿಟ್ಟಿರ್ತೀರಲ್ಲ, ಇದ್ರಾಗ ಏಲಕ್ಕಿ ಪುಡಿ ಹಾಕಬೇಕು, ಅಂದರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಏಲಕ್ಕಿ ಪುಡಿ ಹಾಕಿದ್ದೀನಿ ನೋಡಿ, ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ಕೊಂಡು ಮತ್ತೆ ಮಿಕ್ಸ್ ಮಾಡಬೇಕು. ಚೆನ್ನಾಗಿದು ಎಲ್ಲ ಮಿಕ್ಸ್ ಆಗಬೇಕು. ಹಸಿ ಕೊಬ್ಬರಿ ಇರುತ್ತಲ್ವ, ಎಲ್ಲ ಅದರಲ್ಲಿ ಸೇರ್ಕೋಬೇಕಾದ್ರೆ ತುಂಬ ಮೇಲೆ ಕೆಳಗೆ ಮೇಲೆ ಕೆಳಗೆ ಮಾಡಬೇಕಾಗುತ್ತೆ. ಮಾಡ್ತಾಯಿದ್ದೀನಿ ಈಗ ನೋಡಿ ಇದು ಹೇಗಿರುತ್ತೆ ಅಂತ. ಚೆನ್ನಾಗಿ ಮಾಡಿದ್ದೀನಿ. ಮತ್ತು ನೋಡೋಕ್ಕೂ ತುಂಬ ಸೂಪರಾಗಿತ್ತು, ಮತ್ತು ತಿನ್ನೋಕ್ಕೂ ತುಂಬ ಸೂಪರ್ ಟೇಸ್ಟಾಗಿತ್ತು. ಮಕ್ಕಳಿಗೂ ತುಂಬ ಇಷ್ಟ ಆಯಿತು. ಜಾಸ್ತಿ ಮಾಡಿದ್ದೆ, ಮಕ್ಕಳು ತಿಂತಾರೆ ಅಂತ ಜಾಸ್ತಿ ಮಾಡಿದ್ದೆ. ಬಟ್ ಎಲ್ಲ ದೇವರಿಗೆ ಪ್ರಸಾದ ನೈವೇದ್ಯ ಎಲ್ಲ ಆದಮೇಲೆ ಮಕ್ಕಳಿಗೆ ಕೊಟ್ಟಿದ್ದು, ಜಾಸ್ತಿ ಆಗಿದ್ದೆಲ್ಲ ಮಕ್ಕಳಿಗೆ ಕೊಟ್ಟಿದ್ದೀನಿ. ಚೆನ್ನಾಗಾಗಿದೆ ನೋಡಿ ಹೇಗೆ ಮಾಡಿದ್ದೀನಿ ಅಂತ. ಚೆನ್ನಾಗಿ ಮಾಡ ಆಗುತ್ತೆ. ಮತ್ತು ಚೆನ್ನಾಗಿ ಕಲಿಸ್ಬೇಕು ನೋಡಿ. ಎಷ್ಟು ಕಲಿಸ್ತೀವಲ್ಲ ಬೆಲ್ಲ ಎಷ್ಟು ಸಡಿಲ ಆಗುತ್ತೆ ಅಷ್ಟು ರುಚಿ ಬರುತ್ತೆ. ಮತ್ತು ಬೆಲ್ಲನೂ ಕೊಬ್ಬರಿನೂ ಎಲ್ಲ ಏನಾಗುತ್ತೆ ಅಂದರೆ ಎಲ್ಲ ಹಸಿರುತ್ತಲ್ಲ, ಹಸಿ ಅಂಶ ಹೋಗಿ ಕೊಬ್ಬರಿ ಟೇಸ್ಟ್ ಬರುತ್ತೆ. ಹಾಗಾಗಿ ಈ ಥರ ಚೆನ್ನಾಗಿ ಕೈ ಆಡಿಸ್ತಾ ಇರಬೇಕು. ಈ ಥರನೇ ಆಡಿಸ್ತಾ ಇರಿ, ಎಷ್ಟೊತ್ತನ ಆಯಿತು ಅಷ್ಟೊತ್ತನ ಆಡಿಸ್ಕೊಂಡು ಇದಕ್ಕೆ ಆರಿಸೋಕೆ ಬಿಡಬೇಕು. ಆರಿಸೋಕೆ ಬಿಟ್ಟು ಏನು ಮಾಡಬೇಕು, ಮತ್ತು ಒಂದು ಕಡೆ ಹಿಟ್ಟು ನಾದ್ಕೋಬೇಕು. ಗೋಧಿ ಹಿಟ್ಟು ಇರುತ್ತಲ್ವ, ಗೋಧಿ ಹಿಟ್ಟು ನಾದ್ಕೋಬೇಕು. ಗೋಧಿ ಹಿಟ್ಟಲ್ಲಿ ಉಪ್ಪು ಹಾಕಬಾರ್ದು, ಏಲಕ್ಕಿ ಪುಡಿ ಹಾಕ್ತಾಯಿದ್ದೀನಿ ನೋಡಿ. ಗೋಧಿ ಯಾವಾಗಲೂ ಮಾಡುವಾಗ ನೋಡಿ, ನೀವು ಗಣಪನಿಗೆ ಪ್ರಸಾದ ಮಾಡುವಾಗ ಗೋಧಿ ಹಿಟ್ಟಲ್ಲಿ ಉಪ್ಪು ಹಾಕಬಾರ್ದು, ಹಾಗೆ ಮಾಡಬೇಕು. ಮತ್ತು ನಾನು ಹಿಟ್ಟು ನಾದಿಟ್ಟಿದ್ದೀನಿ, ಒಂದು ಕಡೆ ಹಿಟ್ಟು ನಾದ್ಕೊಂಡಿದ್ದೀನಿ, ಉಪ್ಪು ಹಾಕಿಲ್ಲ ಏನೂ ಇಲ್ಲ, ಆ ಥರ ಮಾಡಿಟ್ಟಿದ್ದೀನಿ. ಹಿಟ್ಟು ನಾದಿಟ್ಟಿದ್ದೀನಿ, ರೆಡಿ ಮಾಡಿಟ್ಟಿದ್ದೀನಿ ಹಿಟ್ಟು. ಇವಾಗ ನೋಡಿ ರೆಡಿಯಾಗಿದೆ, ಹಿಟ್ಟು ರೆಡಿಯಾಗಿದೆ. ಇದರಲ್ಲಿ ಇಪ್ಪ ಇದೆಲ್ಲ ಆರ್ಸೋಕೆ ಇಟ್ಟಿದ್ದೀನಿ, ಆರ್ಯಾಕೆ ಇಟ್ಟಿದ್ದೀನಿ. ಈ ಥರ ಆಗಿದೆ ನೋಡಿ. ಈ ಥರ ಅದೇ ಕಡಾಯಿಯಲ್ಲೇ ಕರಗಿಸಿದ್ದೀನಿ, ಹಾಗಾಗಿ ಸ್ವಲ್ಪ ಕಡಾಯಲ್ಲೆಲ್ಲ ಇದು ಅನ್ನಿಸ್ತಾ ಇದೆ. ಏ ಮತ್ತೆ ಬೇರೆದು ಇದರಲ್ಲಿ ಮಾಡೋಣ ಅಂತ ಅದರಲ್ಲೇ ಮಾಡಿದ್ದೀನಿ. ಇವಾಗ ನೋಡಿ ಈ ಥರ ಮೋದಕ ಮಾಡ್ಕೊಂಡು ಇಟ್ಕೋಬೇಕು. ನಾನು ಕೈಯಲ್ಲೇ ಮಾಡ್ತೀನಿ, ನನ್ನ ಕಡೆದು ಏನೂ ಇಲ್ಲ, ಹಾಗಾಗಿ ಕೈಯಲ್ಲೇ ಮಾಡ್ತೀನಿ. ಈ ಥರ ಇಪ್ಪತ್ತೊಂದು ಮೋದಕ ಮಾಡಿದ್ದೀನಿ, ಮಾಡ್ಕೊಂಡು ಇಟ್ಕೊಂಡು ಮತ್ತು ಪೂಜೆಗೆ ರೆಡಿ ಮಾಡ್ಕೊಂಡಿದ್ದೀನಿ. ಪೂಜೆ ಹೇಗೆ ಮಾಡಿದ್ದೀನಿ ಅಂತ ಅದನ್ನು ಮುಂದಿನ ವೀಡಿಯೋದಲ್ಲಿ ತೋರಿಸ್ತೀನಿ ನೋಡಿ. ಇವಾಗ ಇದು ಯಾವಾಗ ಇದು ಮ ಇದು ನೋಡ್ಕೊಳ್ಳಿ ಹೇಗಿದೆ ಅಂತ, ಹೇಗೆ ಮಾಡಿದ್ದೀನಿ ಅಂತ. ನೀವು ಮಾಡ್ತಿರ್ಬೋದು, ಬಟ್ ಆದರೆ ಇದೊಂಥರ ಡಿಫ್ರೆಂಟ್ ಆಗಿರುತ್ತೆ ಅಂತ ಮಾಡ್ತಾಯಿದ್ದೀನಿ. ನಾನು ಮೊದಲೆಲ್ಲ ಸುಮ್ಮನೆ ಬೆಲ್ಲ ಮತ್ತು ಕೊಬ್ಬರಿ ಸುಮ್ಮನೆ ಕೈಯಿಂದ ಮಿಕ್ಸ್ ಮಾಡಿ ಮಾಡ್ತಿದ್ದೆ. ಮತ್ತು ಇವಾಗ ಈ ಥರ ಮಾಡಿ ನೋಡೋಣ ಅಂತ ಟ್ರೈ ಮಾಡಿದ್ದೀನಿ. ಚೆನ್ನಾಗಿರುತ್ತೆ ತಿನ್ನೋಕು ಅಂತ ಮಾಡಿದ್ದೀನಿ ನೋಡಿ. ಈ ಥರ ಚೆನ್ನಾಗಿ ಮಾಡ್ಕೊಂಡಾಗಿದೆ. ತಿಂದರು ಮಕ್ಕಳು ತಿಂದರು ತುಂಬ ಸೂಪರಾಗಿದೆ ಅಂತ ಹೇಳ್ತಾಯಿದ್ರು. ಟೇಸ್ಟಿನೂ ಸೂಪರಾಗಿರುತ್ತೆ, ಒಂಥರ ಬೆಲ್ಲ ಕೊಬ್ಬರಿ ಚೆನ್ನಾಗಿ ಮಿಕ್ಸ್ ಮಾಡಿದಿರ್ತಲ್ಲ, ಚೆನ್ನಾಗಿ ಟೇಸ್ಟ್ ಬರುತ್ತೆ. ಹಾಗಾಗಿ ಮಾಡಿದ್ದೀನಿ ನೋಡಿ, ನೀವು ಮಾಡ್ಕೊಳ್ಳಿ. ಮತ್ತು ಈ ಥರ ನೋಡಿ ಎಲ್ಲ ಹಾಕ್ಕೊಂಡು ಇಟ್ಕೊಂಡು ಮೋದಕ ರೆಡಿ ಮಾಡ್ಕೋಬೇಕು. ರೆಡಿ ಮಾಡಿಕೊಂಡು ಕರಗಿಸ್ಬೇಕು. ಅದಕ್ಕೆ ಕಡಾಯಲ್ಲಿ ಎಣ್ಣೆ ಹಾಕಿದ್ದೀನಿ ನೋಡಿ, ಕಡಾಯಲ್ಲಿ ಎಣ್ಣೆ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಚೆನ್ನಾಗಾಗಿದೆ ನೋಡಿ. ಕೊಬ್ಬರಿ ತಿನ್ನೋಕ್ಕೂ ಸೂಪರಾಗಿತ್ತು, ಬೆಲ್ಲ ಕೊಬ್ಬರಿ ಸೂಪರಾಗಿತ್ತು ತಿನ್ನೋಕ್ಕೂ. ನಾನು ಪೂಜೆ ನೈವೇದ್ಯ ಎಲ್ಲ ಮುಗಿದ ಮೇಲೆ ಮಕ್ಕಳಿಗೆ ಕೊಟ್ಟಿದ್ದೆ. ಮಕ್ಕಳಿಗೆ ಕೊಟ್ಟಿದ್ದರೆ ತಿಂದು ನೋಡಿ ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು. ಇವಾಗ ನೋಡಿ ಕಡಾಯಲ್ಲಿ ಎಣ್ಣೆ ಹಾಕಿದ್ದೀನಿ, ಕಡಾಯಲ್ಲಿ ಕರಗಿಸ್ತಾ ಇದ್ದೀನಿ ನೋಡಿ. ಚೆನ್ನಾಗಿ ಆಗಿದೆ. ಈ ಥರ ಚೆನ್ನಾಗಿ ಸಣ್ಣ ಉರಿಯಲ್ಲಿ ಕೆಂಪಾಗಿ ಕರಗಿಸ್ಕೋಬೇಕು ನೋಡಿ. ಈ ಥರ ಕರಗಿಸ್ಕೋಬೇಕು, ಕರಗಿಸ್ಕೊಂಡು ಇಟ್ಕೋಬೇಕು. ಸೂಪರಾಗಿರುತ್ತೆ. ನನ್ನ ಮಕ್ಕಳಂತೂ ಚೆನ್ನಾಗಾಗಿವೆ ಅಂತ ತುಂಬ ಮಾಡಿದ್ದೆ, ಜಾಸ್ತಿ ಮಾಡಿದ್ದೆ. ಇಪ್ಪತ್ತೊಂದು ಗಣಪನಿಗೆ ಮಾಡಿ ಆಮೇಲೆ ಮತ್ತು ಜಾಸ್ತಿ ಮಾಡಿದ್ದೆ, ಮಕ್ಕಳು ತಿಂತಾರೆ ಅಂತ ಜಾಸ್ತಿ ಮಾಡಿದ್ದೆ ನೋಡಿ. ಈ ಥರ ಮಾಡ್ಕೊಂಡಿದ್ದೀನಿ. ಮತ್ತು ಮಾಡಿ ಕರಗಿಸ್ಕೋಬೇಕು ಕೆಂಪಗಾಗೋವರೆಗೆ ಸಣ್ಣ ಉರಿಲಿಟ್ಟು ಚೆನ್ನಾಗಿ ಮೆಲ್ಲಗೆ, ಅಂದರೆ ಸಾವಕಾಶವಾಗಿ ಕರಗಿಸ್ಬೇಕು, ಅಂದರೆ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಹಾಗಾಗಿ ಮೆಲ್ಲಗೆ ಕರಗಿಸ್ತಾ ಇದ್ದೀನಿ ನೋಡಿ. ಈ ಥರ ಮಾಡ್ಕೋಬೇಕು. ಮಾಡಿಕೊಂಡು ರೆಡಿ ಮಾಡ್ಕೋಬೇಕು. ರೆಡಿ ಮಾಡಿಕೊಂಡು ಆ ಕಡೆ ಪೂಜೆಗೆಲ್ಲ ರೆಡಿ ಮಾಡಿಟ್ಟು ಬಂದಿದ್ದೀನಿ. ಇದು ಮತ್ತು ಇದು ಪ್ರಸಾದ ನೈವೇದ್ಯ ರೆಡಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೀನಿ ನೋಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ನಾನು ಪೂಜೆನೂ ಹೇಗೆ ಮಾಡಿದ್ದೀನಿ ಅಂತ ತೋರಿಸ್ತೀನಿ ನೋಡಿ, ಹೇಗೆ ಮಾಡಿದ್ದೀನಿ ಹೇಗಿಲ್ಲ ಅಂತ ನೋಡಿ. ನೋಡಿ ಪೂಜೆನೂ ಮಾಡಿ ನೋಡಿ ನೀವು. ಆದರೆ ನಾನು ವರ್ಷದಲ್ಲಿ ಪೂರ್ತಿ ತಿಂಗಳಿಗೊಮ್ಮೆ ಮಾಡ್ತಾಯಿದ್ದೆ, ಇವಾಗ ಆಗ್ತಾಯಿಲ್ಲ ಅಂತ ಹಾಗಾಗಿ ಅವಾಯ್ಡ್ ಮಾಡಿದ್ದೀನಿ. ಮಂಗಳವಾರ ಯಾವ್ದು ಬರುತ್ತಲ್ವ ಅದು ಒಂದೇ ಮಾಡ್ತಾಯಿದ್ದೀನಿ. ಮತ್ತು ಶ್ರಾವಣ ಮಾಸದಲ್ಲಿ ಯಾವ್ದು ಬರುತ್ತೆ ಅದು ಒಂದು ಮಾಡ್ತೀನಿ. ಮತ್ತು ಅಧಿಕ ಮಾಸ ಅಂತ ಬರುತ್ತಲ್ವ, ಅಧಿಕ ಮಾಸದಲ್ಲೂ ಒಂದು ಬರುತ್ತಲ್ಲ, ಅದು ಮಾಡ್ತೀನಿ ನೋಡಿ.